ಕಳೆದ ವಾರ ಜಿದ್ದಾಜಿದ್ದಿ, ಕೌಂಟರ್ಗೆ ಕೌಂಟರ್ ಕೊಟ್ಟ ಕತ್ತಿ ಹಾಗೂ ಜಾರಕಿಹೊಳಿ. ಮುನಿಸು ಮರೆತು ಒಂದಾದ್ರ ಜಾರಕಿಹೊಳಿ ಮತ್ತು ಕತ್ತಿ. ಒಂದೇ ವೇದಿಕೆಯ ಮೇಲೆ ಇಬ್ಬರು ಹಾಜರ್. ಗುಸುಗುಸು ಮಾತು, ದಿಗ್ಭ್ರಮೆಗೊಂಡ ಕಾರ್ಯಕರ್ತರು. ಕಳೆದ ವಾರ ರಮೇಶ್ ಕತ್ತಿ ಹುಕ್ಕೇರಿ ಪಟ್ಟಣದಲ್ಲಿ ಬಿಜೆಪಿ ಕಾರ್ಯಕರ್ತರ ಬೃಹತ್ ಸಮಾವೇಶವನ್ನು ಕರೆದು ಜಾರಕಿಹೊಳಿ ಬ್ರದರ್ಸ್ ವಿರುದ್ಧ ಕೆಂಡಾಮಂಡಲವಾಗಿ ಮಾತನಾಡಿರುವುದು ಇನ್ನೂ ಕಾರ್ಯಕರ್ತರ ಮನದಲ್ಲಿ ಇರುವಾಗಲೇ ಮೊನ್ನೆ ತಾನೇ ಬೆಳಗಾವಿ ಜಿಲ್ಲೆಯ ಹಾರುಗೇರಿ ಪಟ್ಟಣದಲ್ಲಿ ದಕ್ಷಿಣ ಭಾರತ ಜೈನ ಮಹಾಸಭೆಯವರು ಕರೆದಿರುವ ಕಾರ್ಯಕ್ರಮದ ವೇದಿಕೆಯ ಮೇಲೆ ರಮೇಶ್ ಕತ್ತಿ ಹಾಗೂ ಸತೀಶ್ ಜಾರಕಿಹೊಳಿ ಅಕ್ಕಪಕ್ಕದಲ್ಲಿ ಕುಳಿತು ಗುಸುಗುಸು ಮಾತನಾಡುತ್ತಿರುವುದನ್ನು ಗಮನಿಸಿರುವ ಕಾರ್ಯಕರ್ತರ ಮನದಲ್ಲಿ ಇಬ್ಬರು ಮುಖಂಡರು ಒಂದಾದ್ರ, ಮುನಿಸು ಮರೆತು ಬಿಟ್ರ, ಹೀಗೆ ಹತ್ತು ಹಲವಾರು ಸಂಶಯಗಳು ಕಾರ್ಯಕರ್ತರ ಮಾತುಗಳಲ್ಲಿ ಕೇಳಿ ಬರುತ್ತಿರುವುದು ಸರ್ವೇ ಸಾಮಾನ್ಯವಾಗಿದೆ. ಬೃಹತ್ವಾದ ವೇದಿಕೆ ಇದ್ದರೂ ಇಬ್ಬರು ಮುಖಂಡರು ಅಕ್ಕಪಕ್ಕದಲ್ಲಿ ಕುಳಿತು ಮಾತನಾಡುತ್ತಿರುವ ದೃಶ್ಯಗಳನ್ನ ತಾವು ಗಮನಿಸಬಹುದಾಗಿದೆ. ಈ ಹಿಂದೆ ರಮೇಶ್ ಕತ್ತಿ ಹಾಗೂ ಅವರ ಲಿಂಗಾಯತ ಸಮಾಜದ ಮುಖಂಡರೆಲ್ಲರೂ ಕೊಲ್ಲಾಪುರದ ಕನ್ನೇರಿ ಮಠದಲ್ಲಿ ಸಭೆ ಸೇರಿ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಕುರಿತು ಸುದೀರ್ಘವಾಗಿ ಚರ್ಚಿಸಿ ಜಾರಕಿಹೊಳಿ ಬ್ರದರ್ಸ್ ಅನ್ನ ಕಟ್ಟಿಹಾಕುವ ಕಾರ್ಯತಂತ್ರವನ್ನು ರೂಪಿಸಿರುವ ವಿಷಯ ಮರೆಮಾಚುವ ಮುನ್ನವೇ ಸತೀಶ್ ಜಾರಕಿಹೊಳಿ ಅವರು ನಿಡಸೋಸಿ ಮಠಕ್ಕೆ ಭೇಟಿ ನೀಡಿ ರಮೇಶ್ ಕತ್ತಿ ಹಾಗೂ ಲಿಂಗಾಯತರ ಮುಖಂಡರಿಗೆ ಕೌಂಟರ್ ನೀಡಿ ತಮ್ಮ ರಾಜಕೀಯ ಗಾಳವನ್ನ ಉದುರಿಸಿದ್ರು. ಹೀಗೆ ಇರುವಾಗಲೇ ಇಬ್ಬರು ಮುಖಂಡರು ಒಂದೇ ವೇದಿಕೆಯ ಮೇಲೆ ಅಕ್ಕ ಪಕ್ಕ ಕುಳಿತು ಗುಸುಗುಸು ಮಾತನಾಡುತ್ತಿರುವುದು ಗಮನಿಸಿರುವ ಕಾರ್ಯಕರ್ತರ ಮನದಲ್ಲಿ ಇಬ್ಬರು ಮುಖಂಡರು ಒಂದಾದ್ರ ಮತ್ತೆ ಹೊಂದಾಣಿಕೆ ರಾಜಕೀಯಕ್ಕೆ ಈ ವೇದಿಕೆಯು ನಾಂದಿ ಆಗುತ್ತದೆಯಾ ಎನ್ನುವ ಅನುಮಾನ ಕಾರ್ಯಕರ್ತರಲ್ಲಿ ಮೂಡಿ ಬಂದಿದೆ. ಕಾರ್ಯಕರ್ತರು ಮಾತನಾಡುತ್ತಿರುವವರು ಕಾರಣ ಕಾರ್ಯಕರ್ತರ ಅನುಮಾನಕ್ಕೆ ಸ್ಪಷ್ಟನೆ ನೀಡುವುದು ಇಬ್ಬರು ಮುಖಂಡರ ವಿವೇಚನೆಗೆ ಬಿಟ್ಟಿರುವ ವಿಷಯವಾಗಿರುವುದು. Satyam news, Hukkeri.